ಡಾಕ್ಟರ್ ಮಹಂತ ಶಿವಯೋಗಿ ಸ್ವಾಮೀಜಿ ಅವರ ಜಯಂತಿ ಅಂಗವಾಗಿ ಗುಬ್ಬಿ ತಾಲೂಕು ಆಡಳಿತ ಹಾಗೂ ಅಬಕಾರಿ ಇಲಾಖೆ ವತಿಯಿಂದ ತಾಲೂಕು ಕಚೇರಿ ಕಂದಾಯ ಭವನದಲ್ಲಿ ಮದ್ಯವ್ಯಸನ ಮುಕ್ತ ದಿನ ಆಚರಣೆ ಮಾಡಲಾಯಿತು. ಸ್ವಾಮೀಜಿಯವರ ಭಾವಚಿತ್ರಕ್ಕೆ ತಹಶೀಲ್ದಾರ್ ಹಾಗೂ ಅಧಿಕಾರಿಗಳು ಪುಷ್ಪಾರ್ಚನೆ ಸಲ್ಲಿಸಿದರು. ತಹಶೀಲ್ದಾರ್ ಪಿ ಆರತಿ ಅವರ ಅಧ್ಯಕ್ಷತೆ ವಹಿಸಿ ತಾಲೂಕು ಕಚೇರಿಯಿಂದ ಪ್ರವಾಸಿ ಮಂದಿರದವರೆಗೆ ಜಾಥಾ ನಡೆಸಿ ಮಾತನಾಡಿದ ಅವರು, ವ್ಯಸನ ಮುಕ್ತ ಸಮಾಜಕ್ಕಾಗಿ ಮಾಡಿದ ಮಹಾನ್ ವ್ಯಕ್ತಿ ಅವರ ಕೆಲಸವನ್ನ ಸ್ಮರಿಸಿ ಅವರ ಆದರ್ಶಗಳನ್ನ ಪಾಲಿಸಬೇಕು. ಡಾಕ್ಟರ್ ಮಹಂತ ಶಿವಯೋಗಿಗಳು ಜನರಲ್ಲಿ ದುಶ್ಚಟಗಳನ್ನೇ ತಮ್ಮ ಜೋಳಿಗೆಯಲ್ಲಿ ಭಿಕ್ಷೆಯ ರೂಪದಲ್ಲಿ ಸಂಗ್ರಹಿಸಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದ ಮಹಾನ್ ವ್ಯಕ್ತಿ. ಮಾದಕ ವಸ್ತುಗಳ ಮದ್ಯವ್ಯಸನ, ಧೂಮಪಾನದಂತಹ ದುಶ್ಚಟಗಳಿಂದ ಯುವ ಜನತೆ ತಮ್ಮ ಉಜ್ವಲ ಭವಿಷ್ಯವನ್ನ ಹಾಳು ಮಾಡಿಕೊಂಡು ದುಶ್ಚಟಗಳಿಗೆ ದಾಸರಾದವರನ್ನ ಸಕಾಲದಲ್ಲಿ ಗುರುತಿಸಿ ಅಗತ್ಯ ಚಿಕಿತ್ಸೆ ನೀಡುವುದರಿಂದ ಹಾಗೂ ಮನಪರಿವರ್ತನೆ ಮಾಡುವುದರಿಂದ ಆ ಚಟಗಳಿಂದ ಹೊರತರಲು ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಆರತಿ, ಅಬಕಾರಿ ಇಲಾಖೆ ಇನ್ಸ್ಪೆಕ್ಟರ್ ಇಮ್ರಾನ್, ಶಿರಸ್ತೇದಾರ್ ವರುಣ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ವೀಣಾ, ಟಿಎಚ್ಒ ಡಾಕ್ಟರ್ ಬಿಂದು ಉಪಸ್ಥಿತರಿದ್ದರು.
ಗೃಹ ಮಂತ್ರಿಯ ಮೇಲೆ. ಯಾರು ನಮ್ಮ ದೇಹದ ಗೃಹ ಗೃಹ ಮಂತ್ರಿ? ಹೋಮ್ ಮಿನಿಸ್ಟ್ರು. ಯಾರು ನಮ್ಮ ದೇಹದ ಗೃಹ ಮಂತ್ರಿ? ಲಿವರ್. ನಮ್ಮ ದೇಹದ ಗೃಹ ಮಂತ್ರಿ ಅದು, ನೆನ್ಪಿಟ್ಕೊಂಬಿಡಿ. ದೇಶದ ಗೃಹ ಮಂತ್ರಿ ಬೇರೆ, ರಾಜ್ಯದ ಗೃಹ ಮಂತ್ರಿ ಬೇರೆ. ಆದ್ರೆ ದೇಹದ ಗೃಹ ಮಂತ್ರಿ ಇದೆಯಲ್ಲ, ಅದು ನಮ್ಮ ಲಿವರ್. ಐನೂರಕ್ಕೂ ಹೆಚ್ಚು ಕೆಲಸಗಳನ್ನ ಮಾಡುತ್ತದು ನಮ್ಮ ದೇಹಕ್ಕೆ. ಐನೂರಕ್ಕೂ ಹೆಚ್ಚು ಕೆಲಸಗಳನ್ನ ಮಾಡಿ ನಮ್ಮ ದೇಹಕ್ಕೆ ಆರೋಗ್ಯವನ್ನ ಕೊಡುತ್ತೆ. ನಾವು ಮಾಡುವಂತಹ ಮದ್ಯಪಾನ ದುಶ್ಚಟಗಳೇನಿದಾವೆ ನೇರವಾಗಿ ಗೃಹ ಮಂತ್ರಿಗೆ ಹೊಡೆತ ಬೀಳುತ್ತೆ. ಗೃಹ ಮಂತ್ರಿ ಸರಿ ಇಲ್ಲ ಅಂದ್ರೆ ಏನಾಗುತ್ತೆ? ಆ ದೇಶ ಹದಗೆಟ್ಟೋಗುತ್ತೆ. ಹಾಗೆ ನಮ್ಮ ಗೃಹ ಮಂತ್ರಿ ಸರಿ ಇಲ್ಲ ಅಂದ್ರೆ ನಮ್ಮ ದೇಹ ಹದಗೆಟ್ಟು ಹೋಗುತ್ತೆ. ಹಾಗಾಗಿ ನಮ್ಮ ಗೃಹ ಮಂತ್ರಿಯ ಮೇಲೆ ನಾವೇ ಏನ್ ಮಾಡ್ತೀವಿ, ಈ ಇದು ಶೂಟ್ ಮಾಡೋದಕ್ಕೋ ಅಥವಾ ಮಾಡ್ತೀವಲ್ಲ, ಆ ನಮ್ಮ ಗೃಹ ಮಂತ್ರಿಯನ್ನ ಕೊಲ್ಲೋದಕ್ಕೆ ಸುಪಾರಿ ಕೊಡೋದಕ್ಕೆ ನಾವೇ ಮಾಡ್ಕೊಳ್ತಕ್ಕಂತಹ ಒಂದು ಕೆಟ್ಟ ದೌರ್ಬಲ್ಯ ಅಂದ್ರೆ ಅದೇ ಮದ್ಯಪಾನ ಅಥವಾ ದುಶ್ಚಟ.